ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ನಿಮ್ಮ ರಾಯಚೂರು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂದರೆ ಡಿ ಸಿ ಸಿ ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ ನೋಟಿಫಿಕೇಶನ್ ಪ್ಲಸ್ ಶಿಮೂಲಲ್ಲಿ ಆಗಿದೆಯಲ್ಲ ಶಿಮೂಲ್ ನೋಟಿಫಿಕೇಶನ್, ಇದ್ರ ಬಗ್ಗೆ ಡೀಟೇಲ್ ಸಿಲೆಬಸ್ ಅಂದರೆ ನಿಮ್ಮ ಕೋಆಪರೇಟಿವ್ ಮಾತ್ರ ಇವತ್ತು ವಿಡಿಯೋ ಲೆಂತಿ ಆಗುತ್ತೆ ಹೇಳಿ ಕೋಆಪರೇಟಿವ್ದು ಡೀಟೇಲ್ ಸಿಲೆಬಸ್ ನೋಡ್ತಾ ಹೋಗೋಣ. ಎಪ್ಪತ್ತೈದು ಮಾರ್ಕ್ಸ್ಗೆ ಏನೇನು ಓದಬೇಕು ಅಂತ ಡೀಟೇಲಾಗಿ ಹೇಳಿದ್ದೀನಿ, ಏನೇನು ಓದಬೇಕು ಅಂತ ಡೀಟೇಲಾಗಿ ಓದಿ ಹೇಳಿದ್ದೀನಿ. ತುಂಬ ಇದೆ ಸಿಲೆಬಸ್. ಕೋಆಪರೇಟಿವ್ ಅಂದರೆ ಏನು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಕೋಆಪರೇಟಿವ್ ಅಂದರೆ ಎಷ್ಟು ಸಿಲೆಬಸ್ ಎಪ್ಪತ್ತೈದು ಮಾರ್ಕ್ಸ್ಗೆ ಎಷ್ಟು ಕವರೇಜ್ ಆಗಬೇಕು ಅಂತ ಕಂಪ್ಲೀಟಾಗಿ ಹೇಳಿದ್ದೀನಿ. ಪ್ಲಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದಾವೆ, ಕಂಪ್ಲೀಟಾಗಿ ವಾಚ್ ಮಾಡಿ. ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ. ಸುಮಾರು ಜನ ಮೆಸೇಜ್ ಮಾಡ್ತಿರ್ತೀರಾ, ಎಲ್ಲ ಪ್ರಶ್ನೆಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಉತ್ತರ ಇದೆ, ದಯವಿಟ್ಟು ವಾಚ್ ಮಾಡಿ. ಯಾರ್ಯಾರು ಜನ ಎಷ್ಟೆಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ, ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದಾವೆ ಎಲ್ಲ ಇದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ದಯವಿಟ್ಟು ಅದನ್ನು ವಾಚ್ ಮಾಡಿ. ತದನಂತರದಲ್ಲಿ ನೋಟ್ಸ್ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ, ಈ ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಸ್ಮಾರ್ಟ್ ಸ್ಟಡಿ ಟೆಕ್ನಿಕ್ಕು ಏನು ಓದಬೇಕು, ಎಷ್ಟು ಓದಬೇಕು ಅಂತ ನೋಡ್ತಾ ಹೋಗೋಣ. ಇವತ್ತಿನ ವಿಚಾರ ಇವತ್ತಿನ ವಿಚಾರ ಕರೆಂಟ್ ಕೋಆಪರೇಟಿವ್ ಕೋಆಪರೇಟಿವ್ ಎಪ್ಪತ್ತೈದು ಮಾರ್ಕ್ಸ್ಗೆ ಕೋಆಪರೇಟಿವ್ ಎಪ್ಪತ್ತೈದು ಮಾರ್ಕ್ಸ್ಗೆ ಎಷ್ಟು ಓದಬೇಕು. ನಾಳೆ ಇನ್ನು ಮುಂದಿನ ದಿನದಲ್ಲಿ ಕನ್ನಡ, Constitution ಪ್ರತಿಯೊಂದು ಸಬ್ಜೆಕ್ಟು ಎಷ್ಟೆಷ್ಟು ಏನೇನು ಅಂತ ಹೇಳ್ತಾ ಹೋಗ್ತೀವಿ. ಸೊ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ, ನಿಮ್ಮ ಜನವರಿ ಹದಿನೈದಕ್ಕೇನೋ ಎಕ್ಸಾಮ್ ಅಂತ ತಾತ್ಕಾಲಿಕ ಇದನ್ನ ಅನೌನ್ಸ್ ಮಾಡಿದ್ದಾರೆ. ಸೊ ಎಲ್ಲ ಅದರೊಳಗಡೆ ರೆಡಿಯಾಗಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾರೆಲ್ಲ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದಾವೆ, ಚೆಕ್ ಮಾಡಿ. ಚ ಎಲ್ಲರೂ ಪ್ರತಿಯೊಂದು ವಿಡಿಯೋನು ನೋಡಿ. ಮಂಡ್ಯದಲ್ಲಿ ಎಷ್ಟು ಕ್ವಶನ್ಸ್ ಬಂದಿತ್ತು, ಮಂಡ್ಯ ಡಿ ಸಿ ಸಿ ಬ್ಯಾಂಕಲ್ಲಿ ಅಂತ ಇದೆ. ಚಿಕ್ಕಮಗಳೂರಲ್ಲಿ ಎಷ್ಟು ಕ್ವಶನ್ಸ್ ಬಂದಿತ್ತು, ಕೊಡಗಲ್ಲಿ ಎಷ್ಟು ಕ್ವಶನ್ಸ್ ಬಂದಿತ್ತು, ಮಂಡ್ಯದಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆದರು, ಕೊಡಗಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆದರು ಎಲ್ಲ ಇದೆ, ಪ್ರತಿಯೊಂದು ಡೀಟೇಲ್ಸು ಇದೆ, ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಜ ಜಮಖಂಡಿನಲ್ಲಿ ಎಷ್ಟು ಕ್ವಶನ್ಸ್ ಬಂದಿತ್ತು, ಜಮಖಂಡಿ ಎಕ್ಸಾಮ್ ಆಗಿದೆಯಲ್ಲ, ಆ ಜಮಖಂಡಿ ಎಕ್ಸಾಮಲ್ಲಿ ಕನ್ನಡದಲ್ಲಿ ಎಷ್ಟು ಬಂದಿತ್ತು, ಪ್ಲಸ್ ಕೋಆಪರೇಟಿವಲ್ಲಿ ಎಷ್ಟು ಬಂದಿತ್ತು, ಕಾನ್ಸ್ಟಿಟ್ಯೂಷನಲ್ಲಿ ನಮ್ಮ ನೋಟ್ಸಿಂದ ಎಷ್ಟು ಬಂದಿತ್ತು ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಪ್ಲಸ್ ಬೆಂಗಳೂರಲ್ಲೂ ಅಷ್ಟೇ ಯಾವ್ಯಾವ ಎಷ್ಟೆಷ್ಟು ಯಾವ್ಯಾವ ಸೆಕ್ಷನ್ ಎಷ್ಟೆಷ್ಟು ಕ್ವಶನ್ಸ್ ಬಂದಿತ್ತು ಅಂತ ಡೀಟೇಲ್ಸ್ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಕೋಆಪರೇಟಿವ್ ಅಂದರೆ ಇಷ್ಟು ಸಿಲೆಬಸ್ನ ಕವರ್ ಮಾಡಬೇಕು, ಇಷ್ಟು ಸಿಲೆಬಸ್ನ ಕವರ್ ಮಾಡಬೇಕು. ಏನೇನು ಕವರ್ ಮಾಡಬೇಕಪ್ಪ ಅಂದರೆ ಆಧುನಿಕ ಸಹಕಾರ ಚಳವಳಿ ಉಗಮ, ಆಧುನಿಕ ಸಹಕಾರ ಚಳವಳಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾವುದೋ ಒಂದು ಸಣ್ಣ ಟಾಪಿಕ್ ಅಲ್ಲ ಇದು, ಸಣ್ಣ ಟಾಪಿಕ್ ಅಲ್ಲ. ಎಲ್ಲೆಲ್ಲಿ ಆಲ್ ಓವರ್ ವರ್ಲ್ಡಲ್ಲಿ ಎಲ್ಲೆಲ್ಲಿ ಆಯಿತು, ಎಲ್ಲೆಲ್ಲಿ ಆಯಿತು. ರಾಬರ್ಟ್ ಓವನಿಂದ ಪ್ರಾರಂಭ ಆದರೆ ಪ್ರಾರಂಭ ಆಗೋದು ರಾಬರ್ಟ್ ಓವನಿಂದ ಪ್ರಾರಂಭ ಆಗುತ್ತೆ. ಎಲ್ಲೆಲ್ಲಾಯಿತು ಎಲ್ಲ ದೇಶದ್ದೂ ಬೇಕು, ಎಲ್ಲ ದೇಶದ್ದೂ full details, detail in depth notes ಬೇಕು. ಇನ್ನು ಸಹಕಾರ ಶಿಕ್ಷಣ ತರಬೇತಿ ಪ್ರಚಾರ, ಸಹಕಾರ ಶಿಕ್ಷಣ ಯಾವ ಥರ ಕೊಡ್ತಾರೆ, ಅದರ ತರಬೇತಿ, ಅದರ ಪ್ರಚಾರ ಯಾವ ಥರ ಮಾಡ್ತಾರೆ, ಎಲ್ಲೆಲ್ಲಿ ಅದರ ಇನ್ಸ್ಟಿಟ್ಯೂಷನ್ಸ್ ಇದೆ, ಯಾವ ಬೇಸಿಸ್ ಮೇಲೆ ಇದು ಮಾಡ್ತಾರೆ, ಅದರದ್ದು ಡೀಟೇಲ್ಡ್ ಗೊತ್ತಿರಬೇಕು, ಕಂಪ್ಲೀಟ್ ಇನ್ ಡೆಪ್ತ್ ಗೊತ್ತಿರಬೇಕು. ಇನ್ನು ಸಹಕಾರ ಸಂಘಗಳ ವಿಧ, ಸಹಕಾರ ಸಂಘಗಳ ವಿಧ ಏನದು, ಸಹಕಾರ ಸಂಘಗಳ ವಿಧ, ಎಷ್ಟು ಟೈಪ್ಸ್ ಇದಾವೆ ಅಂತ, ಎಷ್ಟು ಟೈಪ್ಸ್ ಇದಾವೆ ಅಂತ ಇದೆಲ್ಲ ಸುಮ್ಮನೆ ಒಂದೊಂದು ಲೈನ್ ಅಷ್ಟೇ ಹೇಳ್ತಾ ಇರೋದು. ಇದರಲ್ಲಿ ಸಬ್ ಹೆಡ್ಡಿಂಗ್ಸು ತುಂಬಾ ಜಾಸ್ತಿ ಬರ್ತವೆ. ಸಬ್ ಹೆಡ್ಡಿಂಗ್ಸು ಇದು ಮೇನ್ ಹೆಡ್ಡಿಂಗ್ ಅಷ್ಟೇ ನಾನು ಕೊಡ್ತಾ ಇರೋದು. ಇನ್ನು ಕೃಷಿಯೇತರ ಪತ್ತಿನ ಸಹಕಾರಿ ಸಂಘಗಳು ಯಾವ್ಯಾವು ಅದರ ಇನ್ ಡೆಪ್ತ್ ಡೀಟೇಲ್ಸ್ ಗೊತ್ತಿರಬೇಕು. ತದನಂತರದಲ್ಲಿ ಬ್ಯಾಂಕಿಂಗ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಎಷ್ಟು ಮಾರ್ಕ್ಸ್ ಇರುತ್ತೆ? ಬ್ಯಾಂಕಿಂಗ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಇದು ಕೋಆಪರೇಟಿವ್, ಇದು ಕೋಆಪರೇಟಿವ್ ಅಂದ್ರೆ ಇದಿಷ್ಟು, ಇದಿಷ್ಟು. ಇದು ಬ್ಯಾಂಕಿಂಗು. ನಿಮ್ಮ ವಸ್ತುನಿಷ್ಠ ಮಾದರಿ ಬ್ಯಾಂಕಿಂಗ್ ಸಂಬಂಧ ಬ್ಯಾಂಕ್ ಬರೀತಾ ಇದ್ರೆ ವಸ್ತುನಿಷ್ಠ ಮಾದರಿ ಅಂದ್ರೆ ಬ್ಯಾಂಕಿಂಗ್ ಓದ್ಕೊಂಡು ಹೋಗ್ಬೇಕು. ಅದೇ ನೀವು ಕೆ ಎಂ ಎಫ್ ಬರೀತಾ ಇದ್ರೆ ವಸ್ತುನಿಷ್ಠ ಮಾದರಿ ಅಂದ್ರೆ ಹೈನೋದ್ಯಮ ಇಲ್ಲಿದೆಯಲ್ಲ ಇದನ್ನು ಓದ್ಕೊಂಡು ಹೋಗ್ಬೇಕು. ಇದಾದ ನಂತರದಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಕೋಆಪರೇಟಿವ್ ಅಲ್ಲೇ ಬರುತ್ತೆ. ನೈನ್ಟೀನ್ ಫಿಫ್ಟಿ ನೈನ್ ಆಕ್ಟ್ ಓದಲೇಬೇಕು. ನೈನ್ಟೀನ್ ಫಿಫ್ಟಿ ನೈನ್ ಆಕ್ಟ್ ಕಂಪ್ಲೀಟ್ ಆಗಿ ಓದಿರ್ಬೇಕು, ಕಂಪ್ಲೀಟ್ ಆಗಿ ಇನ್ ಡೆಪ್ತ್ ಆಗಿ ಓದಿರ್ಬೇಕು. ಹೆಡ್ಲೈನ್ಸ್ ಇನ್ನೂ ಮುಂದೆ ಇದಾವೆ, ಹೇಳ್ತಾ ಹೋಗ್ತೀನಿ. ಇನ್ನು ನೈನ್ಟೀನ್ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಓದಿರ್ಬೇಕು. ಇನ್ನು ಸಹಕಾರ ಮಾರಾಟ ಸಂಘಗಳ ಬಗ್ಗೆ ಫುಲ್ ಡೀಟೇಲ್ ಪ್ಲಸ್ ಲೆಕ್ಕ ಪರಿಶೋಧನೆ, ಲೆಕ್ಕ ಮತ್ತು ಲೆಕ್ಕ ಪರಿಶೋಧನೆ, ಇದು ಮೇನ್ ಹೆಡ್ಡಿಂಗ್ಸ್ ಅಷ್ಟೇ. ಇದು ತೀರಾ ಮೇನ್ ಮೇನ್ ಹೆಡ್ಡಿಂಗ್ಸ್ ಅಷ್ಟೇ. ತೀರಾ ತೀರಾ ಅಂದ್ರೆ ತೀರಾ ಚಾಪ್ಟರ್ ಹೆಡ್ಡಿಂಗ್ಸ್ ಅಷ್ಟೇ ನಾನು ಹೇಳಿರೋದು. ಇದರ ಒಳಗಡೆ ಹೋದ್ರೆ ಇನ್ನೂ ಡೆಪ್ತ್ ಕಾನ್ಸೆಪ್ಟ್ಸ್ ಇದಾವೆ, ನೋಡ್ತಾ ಹೋಗೋಣ. ಆಧುನಿಕ ಚಳವಳಿ ಉಗಮ, ಉಗಮ ಇದು ನೋಟ್ಸ್, ನಮ್ಮ ನೋಟ್ಸ್ ಇಂದ ತೆಗೆದಿರ್ತಕ್ಕಂಥ ಹೆಡ್ಲೈನ್ಸ್ ಇದು. ಆಧುನಿಕ ಸಹಕಾರ ಚಳವಳಿ ಉಗಮ ಅಂದ್ರೆ ಎಲ್ಲಾ ದೇಶದ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಉಗಮ ಆಯಿತು, ಹೆಂಗ್ ಹೆಂಗ್ ನಡ್ಕೊಂಬಂತು, ಯಾರ್ಯಾರು ಅದರ ಮುಖ್ಯಸ್ಥರು ಯಾರ್ಯಾರು ಇದ್ರು, ಯಾವ ತರ ನಡೆಸ್ಕೊಂಡೋದ್ರು, ಜರ್ಮನಿಲಿ ಹೆಂಗಾಯ್ತು, ಎಕ್ಸಾಂಪಲ್ ಕೊಡ್ತಾ ಇರೋದು. ಎಲ್ಲ ಡೀಟೇಲ್ಸು ಗೊತ್ತಿರ್ಬೇಕು. ಡೆನ್ಮಾರ್ಕಲ್ಲಿ ಏನಾಯ್ತು ಎಲ್ಲ ಗೊತ್ತಿರ್ಬೇಕು. ಪ್ರತಿಯೊಂದು ಡೀಟೇಲ್ಸ್ ಗೊತ್ತಿದ್ರೆ ಕ್ವಶನ್ಸು ರೈಸ್ ಆಗ್ತವೆ. ನೆಕ್ಸ್ಟ್ ಸಹಕಾರದ ತತ್ವಗಳ ಬಗ್ಗೆ ಫುಲ್ ಡೀಟೇಲ್ ಗೊತ್ತಿರಬೇಕು, ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿರಬೇಕು. ತದನಂತರ ಸಹಕಾರದ ಬಾವುಟದ ಬಗ್ಗೆ, ಬಾವುಟದ ಬಗ್ಗೆ ಗೊತ್ತಿರಬೇಕು. ಸಹಕಾರ ಬಾವುಟ, ಸಹಕಾರ ಮೈತ್ರಿ ಸಂಸ್ಥೆ, ಇವೆಲ್ಲ ಹೆಡ್ಲೈನ್ಸ್ ಅಷ್ಟೇ ನಾನು ಹೇಳ್ತಾ ಇರೋದು, ನೋಟ್ಸ್ ಇಂದ ತೆಗೆದಿರ್ತಕ್ಕಂಥವು. ಡೆಪ್ತ್ ಕಾನ್ಸೆಪ್ಟ್ಗಳು ಗೊತ್ತಿರಬೇಕು. ಡೆಪ್ತ್ ಹೆವಿ ನೋಟ್ಸ್ ಇದು, ಹೆವಿ ಅಂದ್ರೆ ಹೆವಿ ನೋಟ್ಸು, ಅದರ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿರಬೇಕು. ಇನ್ನು ಸಹಕಾರದ ಮೌಲ್ಯಗಳ ಸಂಪೂರ್ಣವಾದಂಥ ಡೀಟೇಲ್ಸ್ ಗೊತ್ತಿರಬೇಕು. ಇನ್ನು ಸಹಕಾರ ತತ್ವಗಳು, ನೆಕ್ಸ್ಟ್ ಭಾರತದಲ್ಲಿ ಸಹಕಾರ ಚಳವಳಿ ಉಗಮ ಯಾವ ಥರ ಆಯಿತು ಅಂತ, ಸಾ ಸ್ವತಂತ್ರ ನಂತರ ಭಾರತದಲ್ಲಿ ಸ್ವತಂತ್ರ ನಂತರದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಯಾವ್ಯಾವ ಕಮಿಷನ್ಸ್ ಯಾವ್ಯಾವ ಇದನ್ನ ಏನೇನು ರಿಫಾರ್ಮ್ಸ್ ಮಾಡಿದ್ರು ಅಂತ, ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಏನಾಯಿತು, ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಏನಾಯಿತು, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಏನಾಯಿತು, ಇದೇ ಥರ ಹೋಗ್ತಾರೆ. ರಾಯಲ್ ಕಮಿಷನ್ಸ್ ಆಗಿರಲಿ, ಇನ್ನು ಯಾವ್ಯಾವ ಕಮಿಷನ್ಸ್ ಏನಾದರೂ ಇದಾದ್ವಾ ಎಲ್ಲ ಗೊತ್ತಿರಬೇಕು. ಇನ್ನು ಸ್ವತಂತ್ರ ನಂತರ ಒಂದು ಎಕ್ಸಾಂಪಲ್ ಕೊಡ್ತಾ ಇನ್ನು ಅಖಿಲ ಭಾರತ ಪತ್ತಿನ ಪರಿಶೀಲನಾ ಸಮಿತಿ ಸ್ಥಾಪನೆ ಆಯಿತು. ಇದೇ ಥರ ಸಮಿತಿಗಳು ಸ್ಥಾಪನೆ ಆಗ್ತವೆ, ಸುಮಾರು ಸಮಿತಿಗಳು ಸ್ಥಾಪನೆ ಆಗ್ತವೆ, ಸುಮಾರು ಸಮಿತಿಗಳು ಆಗ್ತಿದೆಯಾ ಸ್ವತಂತ್ರ ಪೂರ್ವದಲ್ಲೂ ಆಗ್ತವೆ, ಸ್ವತಂತ್ರ ನಂತರದಲ್ಲೂ ಸುಮಾರು ಸಮಿತಿಗಳು, ಪಂಚವಾರ್ಷಿಕ ಅಲಾಂಗ್ ವಿತ್ ಪಂಚವಾರ್ಷಿಕ ಯೋಜನೆ. ಸೊ ಇದರ ಎಲ್ಲ ಡೀಟೇಲ್ಸು ಇನ್ ಡೆಪ್ತ್ ನಾನು ಹೇಳ್ತಾ ಇರೋದು, ಇನ್ ಡೆಪ್ತ್ ನಾನು ನಿಮ್ಗೆ ಕೊಡ್ತಾ ಇರೋದು ಜಸ್ಟ್ ಒಂದು ಲೈನ್ ಹೆಡ್ಲೈನ್ಸ್ ಅಷ್ಟೇನೆ. ಇವೆಲ್ಲಾನು ಇನ್ ಡೆಪ್ತ್ ಅಥೆಂಟಿಕೇಟೆಡ್ ನೋಟ್ಸ್ ಇದ್ರೆ ವರ್ಕೌಟ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ನೋಡ್ತಾ ಹೋಗೋಣ. ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಅದರದ್ದು ಡೀಟೇಲ್ಸ್ ಗೊತ್ತಿರಬೇಕು. ಇದು ಪತ್ತೇತರ ಸಹಕಾರಿ ಸಂಘಗಳು ಅದರದ್ದು.
ಅದ ಇದಿಷ್ಟು ಮುಗೀತು. ಇದಿಷ್ಟಾದ ನಂತರದಲ್ಲಿ ಇದಿಷ್ಟು ಸಿಲೆಬಸ್ ಕಂಪ್ಲೀಷನ್ ಆಗುತ್ತೆ. ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ ಓದಿರಬೇಕು. ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ ಬರುತ್ತಲ್ಲ, ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ ಕಂಪ್ಲೀಟಾಗಿ ಗೊತ್ತಿರಬೇಕು. ಯಾಕೆಂದರೆ ಪ್ರಕರಣಗಳು ಇದರಲ್ಲೇ ಬರೋದು. ಏನ್ರಲ್ಲಿ ಬರ್ತವೆ? ಪ್ರಕರಣ ಅಂತಕ್ಕಂಥ ಕಾನ್ಸೆಪ್ಟ್ ಬರೋದು ಇದರಲ್ಲೇನೆ. ಇಲ್ಲಿಗೆ ಈ ಸಿಲೆಬಸ್ ಮುಗಿಯುತ್ತೆ. ಸಿಲೆಬಸ್ ಮುಗಿದಾದ ನಂತರದಲ್ಲಿ ಕ್ವಶನ್ ಆನ್ಸರ್ಸ್ ಹೋಗಬೇಕು. ನಮ್ಮಲ್ಲಿ ಮೂರು ಸಾವಿರ ಅಥೆಂಟಿಕೇಟೆಡ್ ಕ್ವಶನ್ ಆನ್ಸರ್ಸ್ ಅವೈಲಬಲ್ ಇದೆ. ಎಷ್ಟು ಕ್ವಶನ್ಸ್ ಇದಾವೆ? ಮೂರು ಸಾವಿರ, ಒಂದಲ್ಲ ಎರಡಲ್ಲ, ಮೂರು ಸಾವಿರ ಕ್ವಶನ್ ಆನ್ಸರ್ಸ್ ಇದಾವೆ. ಥಿಯರಿ ಇದೆ, ಇಷ್ಟೊತ್ತು ಹೇಳಿವರೆಗೂ ಹೇಳಿದ್ದು ಥಿಯರಿ. ಥಿಯರಿ ಆದ ನಂತರ ಥಿಯರಿ ಓದ್ಕೋಬೇಕು. ಫಸ್ಟ್ ಇನ್ ಡೆಪ್ತ್ ಥಿಯರಿ ಓದ್ಕೋಬೇಕು. ಥಿಯರಿ ಆದ ನಂತರದಲ್ಲಿ ಈ ಕ್ವಶನ್ ಆನ್ಸರ್ಸ್ ಮೂರು ಸಾವಿರ ಕ್ವಶನ್ ಆನ್ಸರ್ಸ್ ಇದಾವೆ. ಎಷ್ಟು ಸಾವಿರ ಇದಾವೆ? ಮೂರು ಸಾವಿರ. ಅರ್ಥ ಆಗ್ತಿದೆಯಾ? ಕಂಪ್ಲೀಟ್ ಗ್ರಿಪ್ ಬಂದ್ಬಿಡುತ್ತೆ ಸಿಲೆಬಸ್ಸು. ಎಷ್ಟು ಗ್ರಿಪ್ ಬರುತ್ತೆ ಅಂದರೆ ಏನು ಕೇಳಿದ್ರು ಅಟೆಂಡ್ ಮಾಡ್ಬೋದು. ಏನು ಕೇಳಿದ್ರು, ಯಾವ ಮೂಲೆಯಲ್ಲಿ ಏನು ಕೇಳಿದ್ರು ಎಪ್ಪತ್ತೈದು ಮಾರ್ಕ್ಸ್ಗೆ ಅಟೆಂಡ್ ಮಾಡ್ಬೋದು. ಅಷ್ಟು ಗ್ರಿಪ್ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟು ಕರ್ನಾಟಕ ಸಹಕಾರ ಸಂಘಗಳ ಅದು ನಿಮ್ಮ ಹ್ಯಾಂಡ್ ರಿಟನ್ ನೋಟ್ಸ್ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆ hand written notes. So minimum ಹತ್ತು ಕ್ವಶನ್ಸ್ ಅಂತೂ ಬಂದೇ ಬಂದಿರ್ತವೆ. ಹತ್ತು ಕ್ವಶನ್ಸ್ ಅಂತೂ ಬಂದೇ ಬಂದಿರ್ತವೆ ನಿಮ್ಮ ಪ್ರಕರಣಗಳ ಮೇಲೆ. ಪ್ರಕರಣಗಳ ಮೇಲೆ ಹತ್ತು ಕ್ವಶನ್ ಡೆಫಿನೆಟ್ ಆಗಿ ತೆಗೆದಿರ್ತಾರೆ. ಹ್ಯಾಂಡ್ ರಿಟನ್ ನೋಟ್ಸು ನಿಮ್ಮ ಪುಲಿಯಾನಿ ಆ್ಯಂಡ್ ಪುಲಿಯಾನಿ ಸೀರೀಸಿಂದ ಮಾಡಿರ್ತಕ್ಕಂಥ ನೋಟ್ಸ್ ಇದು. ಮಾಡಿರ್ತಕ್ಕಂಥ ನೋಟ್ಸು ಸಂಪೂರ್ಣವಾಗಿ ಸರಳೀಕರಿಸಿ ಬರೆದಿದ್ದೀವಿ. ಸೊ ಇದೇ ನೋಟ್ಸಿಂದಾನೆ, ಈಗ ಹೇಳಿದ್ನಲ್ಲ, ಇದೇ ನೋಟ್ಸಿಂದಾನೆ ಮಂಡ್ಯದಲ್ಲಿ one fifty plus questions reach ಆಗಿತ್ತು. ನಿಮ್ಮ Chikkamagaluru one fifty plus reach ಆಗಿತ್ತು. ಕೊಡಗು ಅಷ್ಟೇ highest scoring one twenty to one fifty reach ಆಗಿತ್ತು. ನಿಮ್ಮ Bengaluru one ten questions reach ಆಗಿತ್ತು. ಟೋಟಲ್ ನಾನು ಹೇಳ್ತಾ ಇದ್ದು ಟೋಟಲ್ ಹೇಳ್ತಾ ಇದ್ದು ಜಮಖಂಡಿಲೂ ಅಷ್ಟೇ ವಿಡಿಯೋ ಹಾಕಿದ್ದೀವಿ, ವಿಡಿಯೋದಲ್ಲಿ ಹಾಕಿದ್ದೀವಿ ಎಲ್ಲ ಡೀಟೇಲ್ಸ್ ವಿತ್ ಪ್ರೂಫ್ ಹಾಕಿದ್ದೀವಿ, ವಿತ್ ಪ್ರೂಫ್. ಇದೇ ನೋಟ್ಸ್ದು ಕಟಿಂಗ್ಸ್ ಹಾಕಿದ್ದೀವಿ, ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡೋದಿ. ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟು ಓದಬೇಕು, ಕಂಪ್ಲೀಟಾಗಿ ಓದಬೇಕು. ಇದೆಲ್ಲ ಸೇರಿ ಕೋಆಪರೇಟಿವ್ ಆಗುತ್ತೆ. ಇದಾದ ನಂತರದಲ್ಲಿ ಬ್ಯಾಂಕಿಂಗ್ ಬ್ಯಾಂಕಿಂಗ್ ಕಂಪ್ಲೀಟ್ ನೋಟ್ಸ್ ಇದೆ. ಇದೆಲ್ಲ ಹೆಡ್ಲೈನ್ಸ್ ಅಷ್ಟೇ ಹಾಕಿರೋದು, ಜಸ್ಟ್ ಒಂದೊಂದು ಲೈನ್ ಅಷ್ಟೇ ಹಾಕಿರೋದು. ಬ್ಯಾಂಕಿಂಗ್ ವ್ಯವಸ್ಥೆ ಇದು ಬ್ಯಾಂಕಿಂಗ್ ನೋಟ್ಸ್ನ ಹೆಡ್ಲೈನ್ ಇದು, ಇಲ್ಲಿಂದ ಶುರುವಾಗುತ್ತೆ. ಕಂಪ್ಲೀಟ್ ಇನ್ ಡೆಪ್ತ್ ಗೊತ್ತಿರಬೇಕು. ಇಪ್ಪತ್ತೈದು ಮಾರ್ಕ್ಸಿಗೆ ಬರುತ್ತೆ. ಯಾವುದಕ್ಕೆ? ರಾಯಚೂರು ಕೊಪ್ಪಳ ಬ್ಯಾಂಕಿಂಗ್ಗೆ ಇಪ್ಪತ್ತೈದು ಮಾರ್ಕ್ಸಿಗೆ ಬರುತ್ತೆ. ಇನ್ನು ಕರ್ನಾಟಕ ಸಂಕ ಸಹಕಾರ ಸಂಘಗಳ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತೈದು ತಿದ್ದುಪಡಿ ವಿಧೇಯಕ ಕಂಪ್ಲೀಟಾಗಿ ಗೊತ್ತಿರಬೇಕು, ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿರಬೇಕು. ಇದಾದ ನಂತರದಲ್ಲಿ ಪಶುಪಾಲನೆ, ಪಶುಪಾಲನೆ ಯಾರಿಗೆ ಬರುತ್ತೆ? ಶಿಮೂಲ್ ಬರೀತಾ ಇದ್ರಲ್ಲ, ಕೆ ಎಮ್ ಎಫ್ ಬರೀತಾ ಇದ್ರಲ್ಲ, ಅವ್ರಿಗೆ ಮಾತ್ರ ಬರುತ್ತೆ ಇದು. ಕೆ ಎಮ್ ಎಫ್ನವರು ಇದನ್ನು ಓದ್ಕೋಬೇಕು, ರಾಯಚೂರಿನವರು ಬ್ಯಾಂಕಿಂಗ್ ಓದ್ಕೋಬೇಕು, ಅಷ್ಟೇ ಡಿಫ್ರೆನ್ಸು. ಅರ್ಥ ಆಗ್ತಾ ಇದೆಯಲ್ಲ? ಇಪ್ಪತ್ತೈದು ಮಾರ್ಕ್ಸ್ ಅಷ್ಟೇ ವೇರಿಯೇಷನ್ ಆಗುತ್ತೆ. ಇನ್ನು ನೂರ ಎಪ್ಪತ್ತೈದು ಮಾರ್ಕ್ಸ್ಗೆ ನಿಮ್ಮ ಕೋಆಪ್ರೇಟಿವ್, ಯಾವುದೇ ಕೋಆಪ್ರೇಟಿವ್ ಬ್ಯಾಂಕ್ ಆಗಿರಲಿ, ಯಾವುದೇ ಆಗಿರಲಿ, ಯಾವುದೇ ಪತ್ತಿನ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಹಿಡಿದು ಅಪೆಕ್ಸ್ ಬ್ಯಾಂಕ್ವರೆಗೂ ಮಧ್ಯದಲ್ಲಿ ಯಾವುದೇ ಕೋಆಪ್ರೇಟಿವ್ ಬ್ಯಾಂಕ್ ಆದ್ರೂ ಇದೇ ಸಿಲೆಬಸ್ ಇರುತ್ತೆ, ಇದೇ ಸಿಲೆಬಸ್ ಇರುತ್ತೆ. ಬ್ಯಾಂಕಿಂಗ್ ಹೋಗ್ಬೇಕಾದ್ರೆ ಬ್ಯಾಂಕಿಂಗ್ ಮಾತ್ರ ಓದ್ಕೊಂಡು ಹೋಗ್ಬೇಕು. ನೂರ ಎಪ್ಪತ್ತೈದು ಮಾರ್ಕ್ಸ್ ಸೇಮ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ಗೆ ಬ್ಯಾಂಕಿಂಗ್ ಓದ್ಕೊಂಡು ಹೋಗ್ಬೇಕು. ಅದೇ ಏನಾದ್ರು ಕೆ ಎಮ್ ಎಫ್ ಹೋಗ್ತೀವಿ ಅಂದರೆ ಬ್ಯಾಂಕಿಂಗ್ನ ಸ್ಟಾಪ್ ಮಾಡಿ, ಬ್ಯಾಂಕಿಂಗ್ ಸೆಕ್ಷನ್ನ ಸ್ಟಾಪ್ ಮಾಡಿ ಕೆ ಎಮ್ ಎಫ್ ಅಂತ ನೋಟ್ಸ್ ಇರ್ತಾರೆ. ಈ ಪಶುಪಾಲನೆಯಿಂದ ಸ್ಟಾರ್ಟ್ ಆಗುತ್ತಲ್ಲ, ಈ ಪಶುಪಾಲನೆ ನೋಟ್ಸ್ ಓದ್ಕೊಂಡೋದ್ರೆ ನಿಮ್ಮ ಪ್ರೋಸೆಸ್ಸು ಎಂಡ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಇದು ನಿಮ್ಮ ಕೋಆಪ್ರೇಟಿವ್ ನೋಟ್ಸು. ಕೋಆಪ್ರೇಟಿವ್ ಅಂದರೆ ಕೋಆಪ್ರೇಟಿವ್ ಅಂದರೆ ಬರೀ ಕೋಆಪ್ರೇಟಿವ್ ಅಲ್ಲ, cooperative plus nineteen fifty nine act, fifty nine act plus K M F K M F plus banking plus ಒಂದು ಇದೆಲ್ಲ ಆದ ನಂತರದಲ್ಲಿ ಒಂದು ಮೂರು ಸಾವಿರ ಕ್ವಶನ್ ಬ್ಯಾಂಕ್, ಮೂರು ಸಾವಿರ ಅಥೆಂಟಿಕೇಟೆಡ್ ಕ್ವಶನ್ ಬ್ಯಾಂಕು, ಇದಿಷ್ಟು ಓದಿದ್ರೆ ನಿಮಗೆ ಎಪ್ಪತ್ತೈದು ಮಾರ್ಕ್ಸು ಖಂಡಿತವಾಗ್ಲೂ ಬಂದೇ ಬರುತ್ತೆ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಇದು ಓದೋ ರೀತಿ, ಇದು ಸಿಲೆಬಸ್ನ ಸ್ಪ್ಲಿಟ್ ಮಾಡ್ಕೊಳ್ತಕ್ಕಂಥ ರೀತಿ ಮತ್ತು ಓದ್ತಕ್ಕಂಥ ರೀತಿ. ಇದು ಇದು ಸಿಲೆಬಸ್ನ ಯಾವ ಯಾವುದೇ ಎಕ್ಸಾಮಿನೇಷನ್ ಆಗಿರಲಿ ಇದೇ ಥರ ಓದ್ಕೋಬೇಕು. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಯಾವುದಂದ್ರೆ ಕನ್ನಡ ಇದೆ, Constitution ಇದೆ, ಪ್ರತಿಯೊಂದು ಸಿಲೆಬಸ್ಸು ಹೇಳ್ತಾ ಹೋಗ್ತೀನಿ. ಕೆ ಇ ಎದು ನೋಟ್ಸ್ ರೆಡಿ ಆಗ್ತಾ ಇದೆ, ಅದ್ರದ್ದು ಅನೌನ್ಸ್ಮೆಂಟ್ ಮಾಡ್ತೀವಿ, ಶೀಘ್ರದಲ್ಲೇ ಮಾಡ್ತೀವಿ ಅಂತ ಹೇಳ್ತಾ. ಸೊ ಕೋಆಪ್ರೇಟಿವ್ ಅಂದರೆ ಏನು ಅಂತ ಗೊತ್ತಾಯ್ತಲ್ಲ. ಸೊ ಯಾರಿಗಾರ ನೋಟ್ಸ್ ಅವಶ್ಯಕತೆ ಇದ್ದರೆ ಈ ನೋಟ್ಸು, ಈಗಿರ್ತಕ್ಕಂಥ ನೋಟ್ಸು, this authenticated notes, ನಮ್ಮಲ್ಲಿರ್ತಕ್ಕಂಥದ್ದು authenticated notes, highly success ಆಗಿರ್ತಕ್ಕಂಥ ನೋಟ್ಸು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದಾವೆ, ದಯವಿಟ್ಟು ವಿಡಿಯೋಸ್ನ ನೋಡಿ. ನಿಮ್ಮೆಲ್ಲ ಕ್ವಶನ್ಗೂ ಉತ್ತರ ಸಿಗುತ್ತೆ, ಎಲ್ಲ ಕ್ವಶನ್ಗೂ ಉತ್ತರ ಸಿಗುತ್ತೆ. ಎಲ್ಲೆಲ್ಲಿ ಯಾವ್ಯಾವ ಬ್ಯಾಂಕಿಂದ ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದಾವೆ ಇದೇ ಮೆಟೀರಿಯಲ್ಲಿಂದ ಅಂತೇಳಿ ವಿತ್ ಪ್ರೂಫ್ ಹಾಕಿದ್ದೀವಿ, with proof, with material proof photo ಹೊಡೆದು ಹಾಕಿದ್ದೀವಿ. ನಿಮ್ಮ ಕೈಯಲ್ಲಿರುತ್ತಲ್ಲ ನೋಟ್ಸು, ಅದೇ ಫೋ ಅದೇ ನೋಟ್ಸಿಂದ ಫೋಟೋ ಹೊಡೆದು ಹಾಕಿರ್ತಕ್ಕಂಥದ್ದು. ಸೊ ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದ್ಕೊಳ್ಳಿ, ತಗೊಂಡು ಓದ್ಕೊಳ್ಳಿ. ಎಪ್ಪತ್ತೈದು ಮಾರ್ಕ್ಸ್ಗೆ ಕೋಆಪ್ರೇಟಿವ್ ಕವರ್ ಆಗುತ್ತೆ. ವಿಡಿಯೋ ಲೆಂತಿ ಆಗುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಕನ್ನಡ, Constitution, ಇದೇ ಥರ ಮಿಕ್ಕಿದ ಸಿಲೆಬಸ್ ಏನೇನಿದೆ ಅದರದ್ದೆಲ್ಲನೂ ಮಾಡ್ತಾ ಹೋಗ್ತೀನಿ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತೀರಾ ಅವ್ರಿಗೆ ಇಂಗ್ಲೀಷ್ ಮೆಟೀರಿಯಲ್ ನಮ್ಮ ಹತ್ರ ಅವೈಲಬಲ್ ಇರ್ತಕ್ಕಂಥದ್ದನ್ನ ಫ್ರೀ ಆಫ್ ಕಾಸ್ಟ್ ಹಾಕೊಟ್ಟಿದ್ದೀವಿ. ಸೊ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ, cooperative material, cooperative Kannada constitution ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಆ ಮುಂದೆ ತೋರಿಸಿನಲ್ಲ ನಂಬರು, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.